ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಅಮೀರ್ ಅಲಿ. ನಾನೊಬ್ಬ ಥಗ್ಗರ ಮುಖಂಡ. ನನ್ನನ್ನು ಬ್ರಿಟಿಷರು 12 ವರ್ಷಗಳಿಂದ ಜೈಲಿನಲ್ಲಿಟ್ಟಿದ್ದಾರೆ. ಹೀಗೆ ನಾನು 12 ವರ್ಷಗಳಿಂದ ಜೈಲಿನಲ್ಲಿ ಇರದೆ ಹೋಗಿದ್ದರೆ ಇಷ್ಟೊತ್ತಿಗೆ ನಾನು ಸಾವಿರಾರು ಜನರನ್ನು ನನ್ನ ಕೈಯಿಂದಲೇ ಸಾಯಿಸುತ್ತಿದ್ದೆ. ಆದರೆ ಈಗ ನಾನು ಸಂಪೂರ್ಣವಾಗಿ ಬದಲಾಗಿದ್ದೇನೆ. ಹಾಗಾಗಿ ನನ್ನ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಬಂದಿದ್ದೇನೆ. ನಿಮಗೆ ಯಾರಿಗೂ ಗೊತ್ತಿರದ ಥಗ್ ಸಂಪ್ರದಾಯದ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿ ಹೇಳ್ತೇನೆ. ನನ್ನ ಊರು ಯಾವುದು, ನನ್ನ ತಂದೆ ತಾಯಿ ಯಾರು, ನಾನು ಮೊದಲ ಬಾರಿಗೆ ಥಗ್ ಸಂಪ್ರದಾಯದ ದೀಕ್ಷೆ ಪಡೆದಿದ್ದು, ನಾನು ಮೊದಲ ಬಾರಿಗೆ ರುಮಾಲು ಬೀಸಿದ್ದು, ನನ್ನ ಮೊದಲ ಪ್ರೀತಿ, ಕಷ್ಟ ಸುಖ, ಹೀಗೆ ನನ್ನ ಜೀವನದ ಹಲವು ಪ್ರಮುಖ ಘಟನೆಗಳನ್ನು ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಬಹುಶಃ ಅದು ಮಹಾರಾಷ್ಟ್ರದ ಹೋಳ್ಕರ್ ಮಹಾರಾಜನ ಆಡಳಿತವಿದ್ದ ಒಂದು ಗ್ರಾಮ. ಅಲ್ಲಿ ಹುಟ್ಟಿದವನು ನಾನು. ತಂದೆ ತಾಯಿ ಹೆಸರುಗಳೇ ನನಗೆ ಸರಿಯಾಗಿ ಗೊತ್ತಿಲ್ಲ. ಚಿಕ್ಕಂದಿನಲ್ಲಿ ನನ್ನ ಕೊರಳಲ್ಲಿ ಸರ, ಕಿವಿಗೆ ಅತ್ತೆಗಡಗು, ಕಾಲಿಗೆ ಕಡಗಿರುತ್ತಿದ್ದರಿಂದ ಬಹುಶಃ ನನ್ನ ತಂದೆ ತಾಯಿ ಶ್ರೀಮಂತರಿದ್ದಿರಬೇಕಂತಕೊಳ್ತೇನೆ. ನನ್ನನ್ನು ನೋಡಿಕೊಳ್ಳಲೆಂದು ನೌಕರರಿದ್ದರು. ನನ್ನ ತಾಯಿ ತುಂಬ ಬೆಳ್ಳಗೆ ಎತ್ತರಕ್ಕಿದ್ದ ಹೆಣ್ಣು ಮಗಳು. ಒಬ್ಬ ಮುದುಕಿ ನನ್ನನ್ನು ಸದಾ ನೋಡಿಕೊಳ್ಳುವ ನೌಕರಾನಿ ಇದ್ದಳು. ಒಬ್ಬ ಮುದ್ದಾದ ತಂಗಿ ಇದ್ದ ನೆನಪು. ಅಷ್ಟು ಬಿಟ್ಟರೆ ಮತ್ಯಾವುದೇ ವಿವರಗಳು ನನ್ನ ಮನೆತನಕ್ಕೆ ಸಂಬಂಧಿಸಿದಂತೆ ನನಗೆ ನೆನಪಿಲ್ಲ. ನನ್ನನ್ನು ನೋಡಿಕೊಳ್ಳುತ್ತಿದ್ದ ನೌಕರಾಣಿ ಹೆಸರು ಚಂಪಾ. ಅದೊಂದು ಹೆಸರು ಯಾಕೆ ನೆನಪಿದೆ ನೋಡಿ ಅಂತೂ ಇದೆ. ಅವತ್ತೊಂದು ರಾತ್ರಿ ಮನೆಯಲ್ಲಿ ಏನೋ ಸಡಗರ, ಇದ್ದ ಬದ್ದ ಸಾಮಾನೆಲ್ಲ ಕಟ್ಟುತ್ತಿದ್ದರು. ಮಾರನೇ ದಿನ ನಾನು ಅಂದುಕೊಂಡಂತೆ ಪ್ರಯಾಣ ಆರಂಭವಾಯಿತು. ನಾವು ಊರು ಬಿಟ್ಟಿದ್ದೆವು. ನಾನು ಮತ್ತು ಅಮ್ಮ ಒಂದು ಡೋಲಿಯಲ್ಲಿದ್ದೆವು. ಕತ್ತೆ ಮರಿಯಂತಿದ್ದ ಕುದುರೆಯೊಂದರ ಮೇಲೆ ನೌಕರಾಣಿ ಚಂಪು ಕುಂತಿದ್ದಳು. ಅಪ್ಪ ಮಾತ್ರ ಬಲಿಷ್ಠವಾದೊಂದು ಕುದುರೆಯ ಮೇಲೆ ಕುಳಿತಿದ್ದ. ಹಾಗೆ ಊರು ಬಿಟ್ಟು ಹೊರಟ ನಮ್ಮೊಂದಿಗೆ ನಮ್ಮ ಊರಿನವರೇ ಅನೇಕ ಯುವಕರು ಖಡ್ಗ, ಈಟಿ, ಬಿಚ್ಚುಗತ್ತಿ ಹಲವು ಮುಂತಾದ ಆಯುಧಗಳನ್ನು ಹಿಡಿದುಕೊಂಡು ನಮ್ಮ ಬೆಂಗಾವಲಿಗಂತ ನಡೆಯುತ್ತಾ ಬರುತ್ತಿದ್ದರು. ನಾಲ್ಕನೆಯ ದಿನ ಇರಬೇಕು. ರಾತ್ರಿ ಹೊತ್ತಿಗೆ ಒಂದು ಚಿಕ್ಕ ಪಟ್ಟಣ ತಲುಪಿಕೊಂಡು ಅಲ್ಲಿ ಖಾಲಿ ಅಂಗಡಿಯೊಂದರಲ್ಲಿ ನಾವೆಲ್ಲ ಬೀಡು ಬಿಟ್ಟೆವು. ಅಪ್ಪ ಜೊತೆಗೆ ಬಂದ ಬೆಂಗಾವಲಿನರೊಂದಿಗೆ ಊರು ಸುತ್ತಲೂ ಹೊರಬಿದ್ದ. ಚಂಪ ಅಡಿಗೆಗಿಟ್ಟಳು. ಅಮ್ಮ ಬುರ್ಕಾದಲ್ಲಿದ್ದವಳಾದ್ದರಿಂದ ಹೊರಬರುವಂತಿರಲಿಲ್ಲ. ಹಾಗಾಗಿ ಅಂಗಡಿಯ ಒಳಕೋಣೆಯಲ್ಲಿ ನಿದ್ದೆಗೆ ಜಾರಿದಳು. ನನಗೆ ಯಾವುದೇ ಕಾರಣಕ್ಕೆ ಹೊರಗೆ ಹೋಗಕೂಡದು ಎಂದು ಅಪ್ಪಣೆ ಮಾಡಿತ್ತಾದರೂ ಹುಡುಗಾಟದ ವಯಸ್ಸು ನೋಡಿ ಬೀದಿಯ ಮಕ್ಕಳೊಂದಿಗೆ ಆಡಲು ಹೊರಬಿದ್ದೆ. ಕೆಟ್ಟ ಕೊಳಕಾಗಿದ್ದ ಮಕ್ಕಳ ಮಧ್ಯೆ ನಾನು ಅಷ್ಟಿಷ್ಟು ಆಭರಣ ಧರಿಸಿಕೊಂಡು ಬೆಳ್ಳಗೆ ಪುಟ್ಟಗೆ ಮುದ್ದಾಗಿ ಕಾಣುತ್ತಿರಬೇಕು. ಸುಹೃದ್ರೂಪಿಯಾಗಿದ್ದ ವಯಸ್ಕನೊಬ್ಬ, ನಿನ್ನ ಹೆಸರೇನು ಮಗು, ಯಾವ ಊರು, ಎಲ್ಲಿಗೆ ಹೊರಟಿದ್ದು ಅಂತ ಕೇಳಿದ. ಆತನಿಗೆ ತುಂಬ ಮೃದುವಾದ ಕರುಣೆಯ ಕಣ್ಣುಗಳಿದ್ದವು. ನನ್ನ ತಂದೆಯ ಹೆಸರು ಯೂಸಫ್ ಖಾನ್ ಅಂತಲೂ ನಾವು ಇಂದೋರಿಗೆ ಹೊರಟಿದ್ದೇವಂತಲೂ ಹೇಳಿದ ನೆನಪು. ಹೋ ನೀವಾ, ನಿನ್ನೆ ದಾರಿಯಲ್ಲಿ ಸಿಕ್ಕಿದವರು ನೀವೇ ಅಲ್ವಾ? ನಿಮ್ಮಮ್ಮ ಕೋಣದ ಮೇಲೆ ಕೂತು ಬರ್ತಿದ್ದಳು, ನೀವೇ ಅಲ್ವಾ ಅಂದ ಆತ. ನಾನು ವಾದಕ್ಕೆ ಬಿದ್ದೆ ಆತನೊಂದಿಗೆ.
ಅಮ್ಮ ಮತ್ತು ನಾನು ಪಲ್ಲಕ್ಕಿಯಲ್ಲಿ ಚಂಪಾ ಕುದುರೆಯ ಮೇಲೆ ಕೂತಿದ್ದಳು. ಅಪ್ಪ ದೊಡ್ಡ ಕುದುರೆಯ ಮೇಲೆ ಪ್ರಯಾಣಿಸುತ್ತಿರುವುದಾಗಿ ಹೇಳಿದೆ. ನಮ್ಮೊಂದಿಗೆ ಅನೇಕ ಬೆಂಗಾವಲಿನ ಜನ ಇದ್ದಾರೆಂದು ಕೂಡ ಹೇಳಿದೆ. ಒಬ್ಬ ಪಠಾಣನ ಹೆಂಡತಿ ಕೋಣದ ಮೇಲೆ ಕೂಡುತ್ತಾಳಂತ ವಾದಿಸಿದೆ. ಸ್ನೇಹಿತರೆ, ಆತನಿಗೆ ನನ್ನ ಮಾತು, ಅಮಾಯಕತೆ ತುಂಬ ಇಷ್ಟವಾದವು. ಆತನ ಕರುಣೆ ತುಂಬಿದ ಕಣ್ಣುಗಳು, ಧ್ವನಿ ನನಗೂ ಇಷ್ಟವಾದವು. ಆತ ನನ್ನನ್ನು ಕರೆದೊಯ್ದು ಅಲ್ಲೇ ಇದ್ದ ಅಂಗಡಿಯಿಂದ ಒಂದಿಷ್ಟು ಜಿಲೇಬಿ ಕೊಡಿಸಿದ. ನನ್ನಲ್ಲಿದ್ದ ಒಂದು ವಸ್ತ್ರದಲ್ಲಿ ಇಟ್ಟುಕೊಂಡು ಅಮ್ಮ ಮತ್ತು ಚಂಪಾ ತಂಗಿದ ಅಂಗಡಿಯ ಕಡೆಗೆ ನಾನು ನಡೆಯುತ್ತಿದ್ದರೆ ಬೀದಿಯ ಮಕ್ಕಳೆಲ್ಲ ಒಂದೇ ಸಮನೆ ನನ್ನ ಬೆನ್ನು ಬಿದ್ದರು. ಕೈಲಿದ್ದ ಜಿಲೇಬಿ ಕಿತ್ತುಕೊಳ್ಳಲು ಬಂದರು. ಎಷ್ಟಾದರೂ ನಾನು ಪಠಾಣನ ಮಗ ತಾನೆ, ಸುಮ್ಮನಿರುತ್ತೇನಾ? ಬಡಿದಾಡಿದೆ. ಆದರೆ ದೊಡ್ಡ ಹುಡುಗನೊಬ್ಬ ಜಿಲೇಬಿಯಷ್ಟೇ ಅಲ್ಲದೆ ನನ್ನ ಕೊರಳಿಗೆ ಕೈ ಹಾಕಿ ಬಂಗಾರದ ಸರವನ್ನು ಕಿತ್ತಲು ನೋಡಿದ. ಆಗ ನಾನು ಕೂಗಿಕೊಳ್ಳತೊಡಗಿದೆ ನೋಡಿ. ಅದೇ ಮೃದುವಾದ ಕಣ್ಣುಗಳ ಸುರದೂಪಿ ಮನುಷ್ಯ ಜಿಲೇಬಿ ಅಂಗಡಿಯಿಂದ ದೂರಕ್ಕೆ ಹೊರಟು ಹೋಗಿದ್ದವನು ಗಬಕ್ಕನೆ ಓಡಿ ಬಂದ. ಬೀದಿಯ ಹುಡುಗನಿಂದ ನನ್ನನ್ನು ರಕ್ಷಿಸಿ ನಾವಿಳಿದುಕೊಂಡಿದ್ದ ಅಂಗಡಿಯ ಬಳಿಗೆ ಕರೆದೊಯ್ದ. ನನ್ನನ್ನು ಚಂಪಾ ಕೈಗೆ ಕೊಟ್ಟು, ಚಿಕ್ಕ ಹುಡುಗನನ್ನು ಹೀಗೆ ಬಿಡಕೂಡದು ನೀವು, ಏನಾದರೂ ಆಗಿದ್ದರೆ ಏನು ಗತಿ, ಈ ಹುಡುಗನ ತಂದೆ ತಾಯಿ ಎಲ್ಲಿ ಅಂತ ಕೇಳಿದ. ಒಳಗಿನಿಂದಲೇ ಅಮ್ಮ ಉತ್ತರಿಸಿದಳು. ನನ್ನನ್ನು ರಕ್ಷಿಸುವುದಕ್ಕಾಗಿ ಧನ್ಯವಾದ ಕೂಡ ಅಂದಳು. ಸ್ವಲ್ಪ ಹೊತ್ತಿನಲ್ಲಿ ಬಂದರೆ ಯಜಮಾನರಾದ ಯೂಸಫ್ ಖಾನ್ ಸಿಗುತ್ತಾರೆ ಕೂಡ ಅಂದಳು. ಆತ ಅಮ್ಮನಿಗೆ ನಮಸ್ಕಾರ ಹೇಳಿ ಅಲ್ಲಿಂದಲೂ ಹೊರಟು ಹೋದ. ಅಪ್ಪ ಬಂದ ನಂತರ ಆತನಿಗೆ ಎಲ್ಲವನ್ನು ವಿವರಿಸಲಾಯಿತು. ಅಪರಿಚಿತನ್ಯಾರೋ ನನ್ನನ್ನು ರಕ್ಷಿಸಿದ್ದು, ಅದಕ್ಕೆ ಮುಂಚೆ ಜಿಲೇಬಿ ಕೊಡಿಸಿದ್ದು ವಿವರಿಸುತ್ತಿರುವಂತೆಯೇ ಆ ಮನುಷ್ಯ ಮತ್ತೆ ಬಂದ. ಈ ಬಾರಿ ಆತನ ಸೊಂಟದಲ್ಲಿ ಆಯುಧವಿತ್ತು. ಜೊತೆಯಲ್ಲಿ ಮತ್ತೊಬ್ಬ ವ್ಯಕ್ತಿ ಬಂದಿದ್ದ. ಸ್ನೇಹಿತರೆ, ಅವರಿಬ್ಬರು ಅಪ್ಪನೊಂದಿಗೆ ಮಾತನಾಡುತ್ತಾ ಕುಳಿತರು. ನನ್ನ ಜೀವನದಲ್ಲೇ ಮೊದಲ ಬಾರಿಗೆ ಥಗ್ ಎಂಬ ಶಬ್ದ ಕಿವಿಗೆ ಬಿದ್ದಿತ್ತು. ಇಂದೋರ್ನ ದಾರಿಯಲ್ಲಿ ತಗ್ಗರ ಕಾಟ ತುಂಬ ಇದೆ ಎಂದು ಅವರು ವಿವರಿಸುತ್ತಿದ್ದರು. ನಂತರ ಗೊತ್ತಾದದ್ದೇನೆಂದರೆ ಅವರಿಬ್ಬರು ಸೈನಿಕರು. ತಮ್ಮ ಜೊತೆಗಿರುವವರೊಂದಿಗೆ ಯಾವುದೋ ಕೆಲಸದ ಮೇಲೆ ಬಂದಿದ್ದು ಈಗ ಇಂದೋರಿಗೆ ಹಿಂತಿರುಗುತ್ತಿದ್ದರು. ದಾರಿಯಲ್ಲಿ ಸಿಗ್ತೇವೆ ಬಿಡಿ, ಸಾಕಷ್ಟು ಸೈನಿಕರಿದ್ದೇವೆ, ನಿಮಗೇನು ಭಯವಿಲ್ಲ ಅಂತ ಹೇಳಿ ಅಪ್ಪನಿಗೆ ವಿದಾಯ ತಿಳಿಸಿ ಆ ಸ್ಥಿರೋದ್ರೂಪಿ ಮನುಷ್ಯ ಹೊರಟು ಹೋದ. ಸ್ನೇಹಿತರೆ, ಅವನೊಂದಿಗಿದ್ದವನು ಮಾತ್ರ ಯಾಕೋ ನನಗಿಷ್ಟವಾಗಿರಲಿಲ್ಲ. ಅವನು ರೋಗಿಷ್ಠನಂತಿದ್ದ. ಅವನ ಬಗ್ಗೆ ಮುಂದೆ ಹೇಳುತ್ತೇನೆ. ಮಾರನೇ ಬೆಳಗ್ಗೆ ಆ ಊರಿನಿಂದ ನಾವು ಹೊರಡುತ್ತಿದ್ದಂತೆ ಇಂದೂರಿನ ದಾರಿಯಲ್ಲಿ ಅನತಿ ದೂರದಲ್ಲೇ ಒಂದು ತೋಪಿನಲ್ಲಿ ಬೀಡು ಬಿಟ್ಟಿದ್ದ ಆ ಮನುಷ್ಯ ತನ್ನ ಇತರೆ ಸೈನಿಕರೊಂದಿಗೆ ನಮಗೆ ಸಿಕ್ಕ. ಅವನು ನನಗೆ ಎಷ್ಟು ಇಷ್ಟವಾದನೆಂದರೆ ಅಪ್ಪನ ಕುದುರೆಯಷ್ಟೇ ಬಲಿಷ್ಠವಾಗಿದ್ದ ತನ್ನ ಕುದುರೆ ಮೇಲೆ ನನ್ನನ್ನು ಕೂಡಿಸಿಕೊಳ್ಳುತ್ತಿದ್ದ. ಕೆಲ ಬಾರಿ ನನ್ನನ್ನಷ್ಟೇ ಜೀನದ ಮೇಲೆ ಕೂಡಿಸಿ ತಾನು ಬಿಸಿಲೇರುವ ತನಕ ಕುದುರೆಯ ಪಕ್ಕದಲ್ಲಿ ನಡೆದು ಬರುತ್ತಿದ್ದ. ಕೆಲ ಬಾರಿ ನಾನು ಸುಮ್ಮನೆ ಆತನ ಖಡ್ಗ ಹಿಡಿಕೆ ಹಿಡಿದುಕೊಳ್ಳುತ್ತಿದ್ದೆ. ಒಬ್ಬ ಸೈನಿಕನೊಂದಿಗೆ ಹಾಗೆ ಪ್ರಯಾಣಿಸುವುದು ನನಗೆ ಖುಷಿ ಕೊಡುತ್ತಿತ್ತು. ಬಿಸಿಲು ಹೆಚ್ಚಾದಾಗ ನಾನು ಅಮ್ಮನ ಡೋಲಿಯೊಳಕ್ಕೆ ಸೇರಿಕೊಳ್ಳುತ್ತಿದ್ದೆ. ಸ್ನೇಹಿತರೆ, ಹಾಗೆ 2 ದಿನ ನಮ್ಮೊಂದಿಗೆ ಆತ ಮತ್ತು ಆತನ ಸೈನಿಕರು ಇಂದೋರ್ನ ದಿಕ್ಕಿಗೆ ನಡೆದರು. ಮಾರನೇ ಬೆಳಗ್ಗೆ ಆತ ಅಪ್ಪನೊಂದಿಗೆ ಮಾತನಾಡುತ್ತಿದ್ದನ್ನು ಕೇಳಿಸಿಕೊಂಡೆ.
ಯೂಸಫ್ ಖಾನ್, ನಿಮ್ಮೂರಿನ ಯುವಕರನ್ನ ಪಾಪ ಯಾಕೆ ಹೀಗೆ ಬಿಸಿಲಲ್ಲಿ ಇಂದೋರ್ನ ತನಕ ಕರೆತರುತ್ತೀರಿ? ಮುಕ್ಕಾಲು ದಾರಿ ಹೇಗೆ ಮುಗಿದಿದೆ. ಮುಖ್ಯವಾಗಿ ಕಾಡು ಬೆಟ್ಟಗಳ ದಾರಿ ಮುಗಿದು ಈಗೇನು ಪೂರ್ತಿ ಬಯಲಿದೆಯಲ್ಲ. ಇಲ್ಲಿ ಇಂಥ ತಗ್ಗರ ಕಳ್ಳ ಕಾಟವಿಲ್ಲ. ಅದಲ್ಲದೆ ನಿಮ್ಮ ರಕ್ಷಣೆಗೆ ನಾವಿದ್ದೀವಿ ಸೈನಿಕರು. ಎಷ್ಟಾದರೂ ನೀವು ಪಠಾಣರು, ಸ್ವಭಾವದಿಂದ ಸೈನಿಕರೇ. ನಾವೆಲ್ಲ ಇರುವಾಗ ನಿಮ್ಮ ಕುಟುಂಬಕ್ಕೆ ಯಾವ ಭಯ? ಇಂದೋರ್ ತಲುಪಿದ ಮೇಲೆ ಏನೋ ನಿಮ್ಮ ಖುಷಿ ಅಂತ ನಾಲ್ಕು ಕಾಸು ಕೊಟ್ಟರೆ ನಮ್ಮ ಸೈನಿಕರಿಗೆ ಅಷ್ಟೇ ಸಂತೋಷ ಅಂದ ಆತ. ಅಪ್ಪನಿಗದು ಸಮಂಜಸವೆನಿಸಿತು. ನೆರೆಹೊರೆಯ ಹುಡುಗರು ಮುಕ್ಕಾಲು ದಾರಿ ನಡೆದು ಬಂದಿದ್ದರು. ಅವರನ್ನು ಇನ್ನೇನು ಇಂದೋರ್ನ ತನಕ ನಡೆಸುವುದನ್ನಿಸಿ ಮಧ್ಯಾಹ್ನ ಒಂದು ಹಂತ ತಲುಪಿದ ಮೇಲೆ ನೆರೆಹೊರೆಯ ಯುವಕರನ್ನು ಅಪ್ಪ ವಾಪಸ್ ಕಳಿಸಿಬಿಟ್ಟ. ಸ್ನೇಹಿತರೆ, ಹೋಗುವ ಮುನ್ನ ನನ್ನ ಪಕ್ಕದ ಮನೆಯೊಬ್ಬನಿಗೆ ನನ್ನಲ್ಲಿದ್ದ ಬೆಳ್ಳಿ ರೂಪಾಯಿಯನ್ನು ಕೊಟ್ಟು, ಇದನ್ನು ನನ್ನ ತಂಗಿಗೆ ಕೊಡು, ಕೊರಳಲ್ಲಿ ಹಾಕುವಂತೆ ಹೇಳು, ನನ್ನ ನೆನಪಿಗೆ ಎಂದು ನಗೆಯಾಡಿದ್ದೆ. ಆದರೆ ಎಷ್ಟೋ ವರ್ಷಗಳ ನಂತರ ಅದೇ ಬೆಳ್ಳಿ ರೂಪಾಯಿ ನನಗೆ ಸಿಕ್ಕಿತ್ತು. ಆದರೆ ಎಂಥ ಪರಿಸ್ಥಿತಿಯಲ್ಲೇ. ಸ್ನೇಹಿತರೆ, ಅವರೆಲ್ಲ ಹೋದ ನಂತರ ಮತ್ತೆ ನಾವು ಪ್ರಯಾಣ ಮುಂದುವರಿಸಿದೆವು. ಮೃದುವಾದ ಕಣ್ಣುಗಳ ಸುರದ್ರೂಪಿ ಮನುಷ್ಯ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಚಂಪಾಳನ್ನು ಅಮ್ಮನನ್ನು ಗೌರವಿಸುತ್ತಿದ್ದ. ಅಪ್ಪನೆಂದರೂ ಮರ್ಯಾದೆಯೇ. ಆದರೆ ಅವನೊಂದಿಗಿದ್ದ ರೋಗಿಷ್ಠ ಮುಖದವನು ಮಾತ್ರ ನನಗೆ ಇಷ್ಟವಾಗಲೇ ಇಲ್ಲ. ಆವತ್ತು ರಾತ್ರಿ ಪಾಳೆ ತನಕ ಪ್ರಯಾಣ ಮಾಡಿದ ನಾವು ಹಳ್ಳಿಯೊಂದರ ನೆರೆವಲಯದಲ್ಲಿ ಡೇರೆಗಳನ್ನು ಹಾಕಿಕೊಂಡು ತಂಗಿದೆವು. ನಮ್ಮೊಂದಿಗೆ ಪಲ್ಲಕ್ಕಿ ಹೊರುವ ಬಲಿಷ್ಠ ಆಳುಗಳಿದ್ದರು. ಊಟ ಆದ ಮೇಲೆ ಡೇರೆಯ ಬಳಿಗೆ ಬಂದ ಆತ, ಹೊತ್ತು ಹುಟ್ಟುವುದಕ್ಕೆ ಮುಂಚೆ ಎದ್ದು ಬೇಗ ಬೇಗ ನಡೆದು ಬಿಟ್ಟರೆ ಮಧ್ಯಾಹ್ನದೊಳಗಾಗಿ ಇಂದೋರ್ ತಲುಪಿಬಿಡುತ್ತೇವೆ. ನಿಮ್ಮ ಡೋಲಿ ಹೊರುವ ಹುಡುಗರಿಗೆ ನಾಲ್ಕು ಕಾಸು ಹೆಚ್ಚಿಗೆ ಕೊಡ್ತೇನೆಂದು ಹೇಳಿ ಬೇಗ ಎದ್ದು ಹೊರಡುತ್ತಾರೆ ಅಂತ ಅಪ್ಪನಿಗೆ ಹೇಳಿದ. ದುಡ್ಡಿಗೇನಂತೆ, ಇದ್ದಿದ್ದನ್ನೇ ಮಾರಿ ಇಂದೋರಿನಲ್ಲಿ ಹೊಸ ವ್ಯಾಪಾರ ಆರಂಭಿಸಬೇಕಂತಲೇ ಕೈ ತುಂಬ ಹಣ ತೆಗೆದುಕೊಂಡು ಹೊರಟಿದ್ದೇನೆ. ಡೋಲಿ ಹೊರೋರಿಗಿಲ್ಲ ಅಂತೀನಾ ಅಂದುಬಿಟ್ಟ ಅಪ್ಪ. ಸ್ನೇಹಿತರೆ, ಯಾಕೆ ಹಾಗಂದನೋ ಗೊತ್ತಿಲ್ಲ. ಮೃದುವಾದ ಕಣ್ಣುಗಳವನು ಕೂಡ ಆಸೆಯಿಂದ ತನ್ನೊಂದಿಗೆ ರೋಗಿಷ್ಠ ಮುಖದನ್ನು ನೋಡಿದಾಗಾಯಿತು. ಆದರೆ ನನ್ನದು ಕಪಟವರಿದ ವಯಸ್ಸು. ರಾತ್ರಿಯ ಮೂರನೇ ಜಾವಕ್ಕೆ ನಾವೆಲ್ಲ ಎದ್ದು ಪ್ರಯಾಣ ಮುಂದುವರಿಸಿದೆವು. ಸ್ವಲ್ಪ ಹೊತ್ತು ಡೋಲಿಯಲ್ಲಿ ಮಲಗಿದ್ದ ನಾನು ಎಚ್ಚರವಾದ ಮೇಲೆ ಅವನ ಕುದುರೆಯ ಮೇಲೆ ಕುಳಿತೆ. ಬೆಚ್ಚನೆ ಮಡಿಲಲ್ಲಿ ಕೂಡಿಸಿಕೊಂಡಿದ್ದ ಅವನು ನನ್ನೊಳಗೊಂದು ಭದ್ರತಾ ಭಾವ ಉಂಟು ಮಾಡುತ್ತಿದ್ದ. ದಾರಿಯಲ್ಲಿ ಸಣ್ಣಗೆ ಮಳೆಯಾಯಿತು. ಪಲ್ಲಕ್ಕಿಯವರು ಕಾಲು ಜಾರುತ್ತವೆಂದು ಗೊಣಗುತ್ತಿದ್ದರು. ಅಪ್ಪ ಅವರೊಂದಿಗೆ ವಾಗ್ವಾದಕ್ಕಿಳಿಯುತ್ತಿದ್ದ. ಅಷ್ಟರಲ್ಲಿ ನಾವು ಒಂದು ನದಿ ದಂಡೆಗೆ ತಲುಪಿಕೊಂಡೆವು. ಅದರ ಒಂದು ಬದಿಯಲ್ಲಿ ದಟ್ಟ ಕಾಡಿತ್ತು. ನನಗೆ ನೀರು ಕುಡಿಯಬೇಕಾಗಿದೆ ಅಂತ ಹೇಳಿ ಕುದುರೆಯಿಂದ ಇಳಿದ ಆತ ನೀರಿನೆಡೆಗೆ ನಡೆದ. ಕುದುರೆ ನನ್ನನ್ನು ಹೊತ್ತು ಮುಂದಕ್ಕೆ ನಡೆಯುತ್ತಿತ್ತು. ಇನ್ನೂ ಅಷ್ಟು ಬೆಳಕು ಹರಿದಿರಲಿಲ್ಲ. ಅಷ್ಟರಲ್ಲಿ ನನ್ನ ಬೆನ್ನ ಹಿಂದೆ ಭಯಂಕರವಾದ ಕೇಕೆ ಕೇಳಿಸಿತ್ತು. ಅದು ಅಮ್ಮನ ಕೇಕೆ. ಏನಾಯಿತೆಂದು ತಿರುಗಿ ನೋಡುವಷ್ಟರಲ್ಲಿ ಆಯತಪ್ಪಿ ನಾನು ಕುದುರೆ ಮೇಲಿಂದ ಬಿದ್ದು ಬಿಟ್ಟೆ. ನನ್ನಿಂದ ಕೆಲವೇ ಗಜಗಳ ದೂರದಲ್ಲಿ ತಗ್ಗರ ಮಾರಣ ಹೋಮ ನಡೆದು ಹೋಗುತ್ತಿತ್ತು. ಅವರು ತಮ್ಮ ತಮ್ಮ ಕೈಗಳಿಂದ ರುಮಾಲುಗಳನ್ನು ಕೊರಳಿಗೆ ಹಾಕಿ ಜಗ್ಗುತ್ತಿದ್ದರು. ಅಪ್ಪ ಸತ್ತು ಬಿದ್ದಿದ್ದ. ಡೋಲಿಯೊಳಗಿದ್ದ ಅಮ್ಮನ ಕತ್ತಿಗೆ ರುಮಾಲು ಹಾಕಿ ಜೀರಿ ಬಿಟ್ಟಿದ್ದರು. ಆಕೆಯ ಒಂದು ಕಣ್ಣು ಹೊರಬಂದಿತ್ತು. ಚಂಪಾ ಸತ್ತು ಹೋಗಿದ್ದಳು. ಡೋಲಿ ಹೊರುತ್ತಿದ್ದ ಬಲಿಷ್ಠ ಆಳುಗಳೆಲ್ಲ ಸತ್ತು ಮಲಗಿದ್ದರು.
ಸ್ನೇಹಿತರೆ, ಎದ್ದು ಕುಳಿತು ಅಳತೊಡಗಿದ ನನ್ನ ಬಳಿಗೆ ರೋಗಿಷ್ಠ ಮುಖದವನು ಬಂದು, ನೀನೊಬ್ಬ ಬದುಕಿದ್ದೀಯಾ ಅಂದವನೇ ಕುತ್ತಿಗೆಗೆ ರುಮಾಲು ಬೀಸಿದ. ಅವನೊಬ್ಬ ನನ್ನ ಏನು ಮಾಡಬೇಡ, ಬಿಟ್ಟು ಬಿಡು ಗಣೇಶ ಅಂತ ಕೂಗಿದ ಆತ ರೋಗಿಷ್ಠ ಮುಖದವನ ಹೆಸರು ಗಣೇಶ್ ಅಂತ ಗೊತ್ತಾಯಿತು. ಮೃದುವಾದ ಕಣ್ಣುಗಳ ಹಂತಕನ ಹೆಸರು ಇಸ್ಮಾಯಿಲ್ ಅಂತ ಆಮೇಲೆ ಗೊತ್ತಾಯಿತು. ಸ್ನೇಹಿತರೆ, ಥಗ್ಗರು ನನ್ನನ್ನು ಎತ್ತಿಕೊಂಡು ದೋಚಿಕೊಂಡ ಕೊಳ್ಳೆ ಸಮೇತ ಓಡತೊಡಗಿದರು. ಇಸ್ಮಾಯಿಲ್ ನನ್ನನ್ನು ರಕ್ಷಿಸಿ ಹೊತ್ತು ತಂದಿದ್ದ. ತನ್ನ ಹಳ್ಳಿಗೆ ನೇರವಾಗಿ ಕರೆದೊಯ್ದಿದ್ದ. ಅವನ ಹೆಂಡತಿ ನನ್ನನ್ನು ನೋಡಿದ ತಕ್ಷಣ ಬರಸೆಳೆದು ತಬ್ಬಿ ಮುದ್ದಿಸಿದಳು. ಆಕೆಗೆ ಮಕ್ಕಳಿರಲಿಲ್ಲ. ಮರಿಯಂ ಅಂತ ಆಕೆಯ ಹೆಸರು. ನಿಜಕ್ಕೂ ತುಂಬ ಒಳ್ಳೆ ಮನಸ್ಸಿನ ಅಮಾಯಕ ಹೆಣ್ಣು ಮಗಳು ಮರಿಯಂ. ಸತ್ತು ಹೋದ ನನ್ನ ತಾಯಿ ನೆನಪು ಕೂಡ ಆಗದಂತೆ ನನ್ನನ್ನು ಸಾಕಿದ್ದಳು. ಸ್ನೇಹಿತರೆ, ಆಕೆಯ ಮಡಿಲಿಗೆ ಬಿದ್ದಾಗ ನನಗೆ ಬರೀ 5 ವರ್ಷ. ಅಪರೂಪಕ್ಕೊಮ್ಮೆ ನನ್ನ ಅಪ್ಪ ಯೂಸಫ್ ಖಾನ್ ಬೈದು ಒಡೆದು ಮಾಡುತ್ತಿದ್ದ. ಆದರೆ ಕರುಣೆಯ ಕಣ್ಣುಗಳ ಇಸ್ಮಾಯಿಲ್ ಸಣ್ಣಗೆ ಗದರುತ್ತಲಿರಲಿಲ್ಲ. ಅವರಿಬ್ಬರ ಮಮತೆಯಲ್ಲಿ ಮುಳುಗಿದ ನಾನು ನನ್ನ ಹೆತ್ತ ತಂದೆ ತಾಯಿಯರನ್ನೇ ಮರೆತು ಹೋದೆ. ಮರಿಯಮ್ಮಳನ್ನು ಅಮ್ಮಿ ಎನ್ನುತ್ತಿದ್ದೆ, ಇಸ್ಮಾಯಿಲ್ನನ್ನು ಅಬ್ಬು ಅನ್ನುತ್ತಿದ್ದೆ. ಆತ ಹಳ್ಳಿಯಲ್ಲಿ ಚಿಕ್ಕದೊಂದು ಬಟ್ಟೆ ಅಂಗಡಿ ಇಟ್ಟುಕೊಂಡಿದ್ದ. ಬಟ್ಟೆ ಅಂಗಡಿಯಲ್ಲಿ ಕೂಡುತ್ತಿದ್ದ. ಆದರೆ ಆತನ ಮುಖದಲ್ಲೊಂದು ಸ್ಪಷ್ಟ ಅಸಹನೆ ಸದಾ ಇರುತ್ತಿತ್ತು. ಕೆಲವಾರು ಇದ್ದಕ್ಕಿದ್ದಂತೆ ಆತ ಮನೆಯಿಂದ ಹೊರಟು ಹೋಗುತ್ತಿದ್ದ. ಎಲ್ಲಿಗೆ ಹೋಗುತ್ತಿದ್ದನೆಂಬುದು ಮನೆಯವರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಊರಿಗೆ ಹಿಂತಿರುಗಿದಾಗ ಅಪ್ಪನ ಕೈಲಿ ಹಣವಿರುತ್ತಿತ್ತು, ಬಟ್ಟೆಗಳ ಸರಕು ಇರುತ್ತಿತ್ತು, ಇತರೆ ವಸ್ತುಗಳನ್ನು ಆತ ತಂದು ಮಾರುತ್ತಿದ್ದ. ಸ್ನೇಹಿತರೆ, ನನ್ನನ್ನು ಆತ ತುಂಬ ಸುಖಿಯಾಗಿ ಸಂತುಷ್ಟನಾಗಿರಿಸಿದ್ದ. ಕೇಳಿದ ಯಾವುದಕ್ಕೂ ಇಲ್ಲವೆನ್ನುತ್ತಿರಲಿಲ್ಲ. ಆತನ ಪ್ರೀತಿಯಲ್ಲಿ ಸ್ವಲ್ಪವೂ ನಾಟಕೀಯತೆ ಇರುತ್ತಿರಲಿಲ್ಲ. ಒಂದು ಸಂಕಟದ, ಆದರೆ ಇನ್ನೊಂದು ಅರ್ಥದಲ್ಲಿ ಸಂತಸದ ಘಟನೆ ಎಂದೇ ನಾನು ಹೇಳುತ್ತೇನೆ. ನಾನು 9 ವರ್ಷವನಿದ್ದಾಗ ನಡೆಯಿತು. ನನ್ನ ತಾಯಿ ಮರಿಯಂ ಅದೊಮ್ಮೆ ಜಡ್ಡಿಗೆ ಬಿದ್ದಳು. ಅಪ್ಪ ಎಂದಿನಂತೆ ಮನೆಯಿಂದ ದೂರ ಎಲ್ಲಿಗೋ ಹೋಗಿದ್ದ. ಅಮ್ಮ ಅದೊಂದು ರಾತ್ರಿ ಕಾಯಿಲೆ ವಿಪರೀತವಾಗಿ ತೀರಿ ಹೋದಳು. ಸ್ನೇಹಿತರೆ, ನಾನು ಎರಡನೇ ಬಾರಿಗೆ ತಾಯಿಲ್ಲದವನಾದೆ. ಈ ಬಗ್ಗೆ ಸಂತೋಷವಾಯಿತು ಅಂದದಕ್ಕೆಂದರೆ, ನಿಜಕ್ಕೂ ತನ್ನ ಗಂಡ ಬಟ್ಟೆ ವ್ಯಾಪಾರಿ ವೇಷದಲ್ಲಿ ಏನಾಗಿದ್ದ, ಅಸಲಿಗೆ ಅಂಥ ವೃತ್ತಿ ಆಯ್ದುಕೊಂಡಿದ್ದ, ಕಡೆಗೆ ಅವನ ಪರಿಸ್ಥಿತಿ ಏನಾಯಿತು ಎಂಬುದು ಗೊತ್ತಾಗುವುದಕ್ಕೆ ಮೊದಲೇ ಅಮಾಯಕಳಾದ ಮರಿಯಂ ತೀರಿಕೊಂಡಿದ್ದಳು. ಸ್ನೇಹಿತರೆ, ಮರಿಯಂ ತೀರಿ ಹೋದ 8 ದಿನಗಳ ನಂತರ ಅಪ್ಪ ಬಂದಿದ್ದ. ಆತ ಅಷ್ಟು ದುಃಖಿತನಾಗಿದ್ದನ್ನು ನಾನು ಬದುಕಿನಲ್ಲಿ ಮತ್ತೆಂದೂ ನೋಡಲಿಲ್ಲ. ಕರುಣೆಯ ಕಣ್ಣುಗಳಲ್ಲಿ ಕೇವಲ ಮ್ಲಾನಭಾವವಿತ್ತು. ಅಪ್ಪ ಪ್ರತಿ ಶುಕ್ರವಾರ ಆಕೆಯ ಸಮಾಧಿಯನ್ನು ಹೂಗಳಿಂದ ಅಲಂಕರಿಸುತ್ತಿದ್ದ. ಆದರೆ ದಿನಗಳೆದಂತೆಲ್ಲ ಅಪ್ಪನಿಗೂ ನನಗೂ ಆ ಊರು ಅಸಹನೀಯವಾಯಿತು. ಮರಾಠ ಅರಸು ಸಿಂಧ್ಯಾ ಎಂಬಾತನ ಆಳ್ವಿಕೆಯಲ್ಲಿದ್ದ ಮುರ್ನಿ ಎಂಬ ಪಟ್ಟಣಕ್ಕೆ ನಾವು ನಮ್ಮ ವಾಸ್ತವ್ಯ ಬದಲಿಸಿದೆವು. 9 ವರ್ಷ ವಯಸ್ಸಿನ ನನ್ನನ್ನು ಅಪ್ಪ ಮಸೀದಿಯಲ್ಲಿ ಕುರಾನ್ ಕಲಿಸುತ್ತಿದ್ದ. ಮುಲ್ಲಾ ಒಬ್ಬನ ಬಳಿ ಅರಬಿಕ್ ಮತ್ತು ಪರ್ಷಿಯನ್ ಕಲಿಯಲು ವ್ಯವಸ್ಥೆ ಮಾಡಿದ್ದ. ನಾನು ಬೆಳೆದಂತೆಲ್ಲ ಅಪ್ಪನನ್ನು ಹುಡುಕಿಕೊಂಡು ಎಲ್ಲಿಂದಲೋ ಜನ ಬರುವುದನ್ನು ಗಮನಿಸತೊಡಗಿದೆ. ನನಗೂ ತಾರುಣ್ಯ ಬಂದು 17 ತುಂಬಿದವು. ಸ್ನೇಹಿತರೆ, ಅವತ್ತಿಗೆ ನನ್ನ ತಂದೆ ಯೂಸಫ್ ಖಾನ್ ಮತ್ತು ನನ್ನ ತಾಯಿ ಇಂದೋರಿಗೆ ಹೋಗುವ ಹಾದಿಯಲ್ಲಿ ಕಾಡ ಪಕ್ಕದ ನದಿ ತೀರದಲ್ಲಿ ಕೊಲೆಯಾಗಿ 12 ವರ್ಷಗಳಾಗಿದ್ದವು.
ನನ್ನನ್ನು ಗಣೇಶ್ ಎಂಬ ರೋಗಿಷ್ಠ ಮುಖದವನು ಕೊಲ್ಲಲು ಹವಣಿಸಿದ್ದ. ಆದರೆ ಕರುಣೆಯ ಕಣ್ಣುಗಳ ಇಸ್ಮಾಯಿಲ್ ನನ್ನನ್ನು ರಕ್ಷಿಸಿ ಹೊತ್ತು ತಂದಿದ್ದ. ಸ್ನೇಹಿತರೆ, ಈ 12 ವರ್ಷಗಳಲ್ಲಿ ನನ್ನ ನಿಜವಾದ ತಂದೆ ತಾಯಿ ನನಗೆ ಮರೆತು ಹೋಗಿತ್ತು. ನಿಜವಾಗಲೂ ನನ್ನ ತಂದೆ ತಾಯಿ ಇಸ್ಮಾಯಿಲ್ ಮತ್ತು ಮರಿಯಮ್ ಅಂತಲೇ ಭಾವಿಸತೊಡಗಿದ್ದೆ. ಸ್ನೇಹಿತರೆ, ಇವತ್ತಿಗೆ ಇಷ್ಟು ಸಾಕು. ನನ್ನ ಮುಂದಿನ ಜೀವನದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ವಿವರಿಸ್ತೀನಿ. ಅಲ್ಲಿಯವರೆಗೂ ಕಾಯ್ತಾ ಇರಿ. ನಮಸ್ಕಾರ.